ಏನು ಇವತ್ತು ವ್ಯಾಪಾರನೇ ಇಲ್ಲ ಇವತ್ತು. ಹಬ್ಬ ಒಂದೈತಿ, ಹನ್ನೊಂದಾಗ ಬಂತು, ಒಂದು ಗಿರಾಕಿನೂ ಇಲ್ಲ. ಸುಮ್ಕ ಬಂದ್ ಮಾಡಿ ಮನೆ ಕಡೆ ಹೋಗೋಣ ಏನ ಕಡೆ. ಹಬ್ಬದಾಗ ನಾಗಪ್ಪಂಗ ಹಾಲಾರ ಹಾಕಕ್ ಹೋಗ್ತಿದ್ದೆ ಆ ಕಡೆ. ಏನು ಸಾಕಾಗೋಗೈತಿ. ಹ್ಞೂ, ನೋಡೋಣ ತಗೋ, ಈಗ ಬಂದ್ ಮಾಡಿ ಹೋಗ್ಬಿಡೋಣ ಆ ಕಡೆ.
ಯವ್ವ, ಏನಾರ ಭಿಕ್ಷೆ ಹಾಕ್ಬಿ.
ತಲೆ ಕೆಡ್ಸ್ಕೊಂಡು ಕುಂತೀನಿ, ನೀ ಬಂದು ಭಿಕ್ಷೆ ಬೇಡ ಕುಂತೀಯಲ್ಲ. ನೀನ್ ನೋಡಿದ್ರೆ ಗಟ್ಟಿ ಮುಟ್ಟಿದಿ. ಹ್ಞೂ, ನೀ ನೋಡಿದ್ರೆ ಭಿಕ್ಷೆ ಬೇಡ ಕುಂತೀಯಲ್ಲ. ಹೋಗು, ದುಡಿ ಹೋಗು, ಭಿಕ್ಷೆ ಏನ್ ಬಿಡ್ತಿ?
ಯಾಕವ್ವ, ಭಿಕ್ಷೆ ಕೊಟ್ರೆ ಕೊಡ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ. ಅದ್ ಬಿಟ್ಟು ಏನೇನಾರ ಹೇಳಾಕುಂತೀಯ ನೀ. ನಂದು ಟೈಮ್ ಎಲ್ಲ ಹಾಳು ಮಾಡಿದ್ದೀನಿ. ಹೋಗ್ಲಿ, ನಿನ್ ಕಡೆ ಕ್ಯಾಶ್ ಇದ್ರೆ ಕೊಡು, ನಿಂಗೆ ಫೋನ್ಪೇ ಮಾಡ್ತೀನಿ ನಾನು.
ನೀ ಭಿಕ್ಷೆ ಬೇಡ, ನಿನ್ ಕಡೆ ಫೋನ್ ಪೇ ಐತಿ? ಹ್ಞೂ.
ಹ್ಞೂ, ಆಯ್ತು. ನನ್ನ ಕಡೆನೂ ಫೋನ್ಪೇ, ನಮ್ಮ ಸಂಘದಾಗ ಎಲ್ಲಾರ ಕಡೆನೂ ಫೋನ್ಪೇ ಐತಿ. ಹಂಗೆ ಕೇಳಾಕುಂತೀವಿ.
ನಿಮ್ದು ಸಂಘ ಐತಿ?
ಹಾಂ, ಮತ್ತು ನಮ್ಮದು ಸಂಘ ಐತು ಅಂದ. ಅದ್ರಾಗ ಐವತ್ತು ಸಾವಿರ ರೂಪಾಯಿ ಕೊಟ್ಟು ಮೆಂಬರ್ ಆಗ್ಬೇಕು ನಾವು. ಅವಾಗ ನಾವು ಭಿಕ್ಷೆ ಬಿಡಕ್ಕೆ ಆಗ್ತೈತಿ.
ಭಿಕ್ಷೆ ಬೇಡಕ್ಕೂ ಮೆಂಬರ್ ಆಗ್ಬೇಕ? ಹಂಗಾದ್ರೆ ನೀ ದಿನಕ್ಕೆ ಎಷ್ಟು ಭಿಕ್ಷೆ ಬಿಡ್ತೀನಿ?
ದಿನಕ್ಕೆ ಏನಿಲ್ಲ ಅಂದ್ರೂ ಒಂದು ಐದು ಸಾವಿರ ರೂಪಾಯಿ ಭಿಕ್ಷೆ ಬಿಡ್ತೀನಿ ವನ. ವಾರದಾಗ ಒಂದಿನ ಸೂಟಿ ಇರ್ತೈತಿ. ಅದು ನಮ್ಮ ಸಂಘದಾಗ ಮೀಟಿಂಗ್ ಇರ್ತೈತಿ. ಅದ್ರ ಸಂಬಂಧ ವಾರದಾಗ ಒಂದಿನ ಸೂಟಿ ಮಾಡಬೇಕು ಕಂಪಲ್ಸರಿ.
ಅದು ಯಾವ ಥರ ಮೀಟಿಂಗ್ ಇರ್ತಿತ್ತಪ್ಪ ನಿಮ್ಮ ಸಂಘಿಂದ?
ವಾರದಾಗ ಎಷ್ಟು ಭಿಕ್ಷೆ ಬೇಡೀವಿ ಅಂತ ನಾವು ಲೆಕ್ಕ ಹಾಕೊಂತೀವಿ. ಅದ್ರಾಗ ಏನಾರ ಕಮ್ಮಿ ಆತಂದ್ರೆ ಸಂಘದವ್ರು ನಮ್ಗೆ ಟ್ರೈನಿಂಗ್ ಕೊಡ್ತಾರೆ. ಆ ಟ್ರೈನಿಂಗ್ ಸಂಬಂಧ ನಾವು ಮೀಟಿಂಗ್ ಇಟ್ಕೊಂಡಿರ್ತೀವಿ.
ಏ, ಏನು ಸುಳ್ಳು ಹೇಳಾಕೊಂತೀನಿ? ನೀ ಏನ ಐದು ಸಾವಿರ ರೂಪಾಯಿ ಭಿಕ್ಷೆ ಬೇಡ್ತಿ?
ಹಂಗಾದ್ರೆ ನನ್ನ ಜೊತೆಗೆ ಬಾ, ನೀನು ತೋರಿಸ್ತೀನ ಐದು ಸಾವಿರ ರೂಪಾಯಿ ದುಡಿತೀನೋ ಇಲ್ಲ ಭಿಕ್ಷೆ ಬೇಡ ಅಂತ.
ನಿನ್ ಜೊತೆಗೆ ಭಿಕ್ಷೆ ಬಿಡ್ಬೇಕು ನಾನು? ಆತ್ ತಗೋ, ನಾ ಭಿಕ್ಷೆ ಬೇಡ ನಿಂಗೆ ತೋರಿಸ್ತೀನಿ ನಾನು.
ಏ ಯವ್ವ, ಹಂಗೇನಾರು ಹೋಗಿದ್ದಿ ಯವ್ವ ನೀ ನೀವು ಒಬ್ಬಕಿನ ಹೋಗಿ ಏನಾರು ಭಿಕ್ಷೆ ಬೇಡಿದಂದ್ರೆ ಸಂಘದವ್ರು ನಿಂಗೆ ಫೈನ್ ಹಾಕ್ತಾರ.
ನಾ ಭಿಕ್ಷೆ ಬೇಡಿದ್ರೆ ಸಂಘದವ್ರು ಯಾಕೆ ಫೈನ್ ಹಾಕ್ತಾರ? ಅವ್ರು ಫೈನ್ ಹಾಕಿದ್ರು ಎಷ್ಟು ಹಾಕ್ತಾರ ಅವ್ರು?
ಏನಿಲ್ವಾ, ಭಾಳ ಏನು ಹಾಕಂಗಿಲ್ಲ, ಒಂದು ಐದು ಲಕ್ಷ ರೂಪಾಯಿ ಫೈನ್ ಹಾಕ್ತಾರ ನಿನ್ನ ಮ್ಯಾಗ.
ಹಂಗಾದ್ರೆ ಹೋಗೋಣ ನಡಿ, ನೋಡೋ ಬಿಡ್ತೀನಿ. ನೀ ಐದು ಸಾವಿರ ರೂಪಾಯಿ ದಿನಕ್ಕೆ ದುಡಿತೀನಿ ನಾ ಹೇಳಕೊಂತಿ. ಅಂಗಡಿ ಬಂದ್ ಮಾಡ್ತೀನಿ, ಹೋಗೋಣ ನಡಿ, ನೋಡೋ ಬಿಡೋಣ ಅದು ಭಿಕ್ಷೆ ಬಿಡಾರ.
ಆತ್ ನಡಿ, ಹೋಗ್ಬಿಡೋಣ. ನಾ ಹೇಳ್ದಂಗೆ ತೋರಿಸ್ತೀನಿ, ಹಂಗೆ ಭಿಕ್ಷೆ ಬೇಡ ಕೊಡ್ತಾರ ಮಂದಿ ನಿಂಗೆ.
ಏ ಯಪ್ಪ, ನಂಗ ಭಿಕ್ಷೆ ಹಾಕ.
ಏನು ಬೇ, ದಾದಾಗಿರಿ ಮಾಡಿ ಭಿಕ್ಷೆ ಕೇಳಾಕೊಂತೀಯಲ್ಲ? ಭಿಕ್ಷೆ ಕೇಳೋದು ಒಂದು ಪದ್ಧತಿ ಇರ್ತೈತಿ. ಭಿಕ್ಷೆ ಬೇಡದ ಕಲ್ಕೊಂಡ್ ಬಾ, ಆಮ್ಯಾಗ ಭಿಕ್ಷೆ ಬೇಡ. ಈ ನಮ್ಮನಿ ಭಿಕ್ಷೆ ಕೇಳೋದ? ನಡಿ ನಡಿ, ಹೋಗಿ ಮನ್ಯಾಗ ಕೆಲಸ ಮಾಡ್ಕೊಂಡು ಕುಂದ್ರು. ಈ ಭಿಕ್ಷೆ ಬಿಡ್ಕೊಂಡ್ ಅಡ್ಡಾಡ್ತಾವ ಭಿಕ್ಷೆ ಬಿಡ್ಕೊಂತ. ನೀ ನೋಡಕ್ಕೆ ಎಷ್ಟು ಚಂದ ಇದೀನಿ, ಭಿಕ್ಷೆ ಬಿಡೋಕೆ ಬಂದೀನಿ ನೀನು? ಗೊತ್ತಂಗಿಲ್ಲ. ಭಿಕ್ಷೆ ಬಿಡೋದು ಕಿಮ್ಮತ್ ತೆಗ್ದಿಗಿದ್ದಿ. ನಡೀನಿ. ಏನು ಯಾವ ಒಟ್ಟ ನಿಂಗೆ ಸ್ವಾದ ಅನ್ನೋದಿಲ್ಲ ನಿಂಗೆ? ನಡಿ.
ಏನ್ ಏನ್ ದೊಡ್ಡ ದೊಡ್ಡ ಮಾತಾಡಿದ್ದಿ? ಭಿಕ್ಷೆ ಹಾಕ್ತಾರ, ಅದ್ ಮಾಡ್ತಾರ, ಇದು ಮಾಡ್ತಾರಂತ. ಏನು ಇಲ್ಲ ಇಲ್ಲಲ್ಲ. ಏನ ನನಗೇನು ಹುಚ್ಚು ಗಿಚ್ಚು ಮಾಡಿ ನೀನು? ಕೇಳಂಗಿಲ್ಲ ನೋಡಿ. ಕೇಳಕ್ ಹೋದ್ರಂದ್ರ ನಾಲ್ಕೈದು ಅಂಗಡಿ ಆತ, ನೀ ನಡಿ ನಡಿ ಅಂತ ಕಳ್ಸಾಕುಂತಾರ. ನೀ ಏನ?
ಕೂಲ್ ಡೌನ್ ಯವ್ವ, ಕೂಲ್ ಡೌನ್. ಭಿಕ್ಷೆ ಬೇಡಕ್ಕೂ ಒಂದು ಸ್ಟೈಲ್ ಬೇಕವ ಯವ್ವ, ಅದು ನಿನ್ನ ಕಡೆ ಇಲ್ಲ. ನೀನು ಇವ್ರ್ಕೊಂಡು ಭಿಕ್ಷೆ ಬಿಡಿದ್ರೆ ಯಾರು ಕೊಡ್ತಾರವ? ಸ್ವಲ್ಪ ಮಾರಿ ಮಾಡ್ಕೊಂಡು ಸ್ವಲ್ಪ ತೆಗ್ದಿ ಬಗ್ಗಿ ಕೇಳಿ ರೊಕ್ಕ ಕೊಡ್ತಾರ ಅವ್ರು.